ಓ ನಿಂಗಕ್ಕ, ಇದನ್ನ ಇಷ್ಟು ಬಿಟ್ಟು ಮನೆಗೆ ಬಂದ್ಬಿಟ್ಟಿದ್ದೀ ಇವತ್ತು? ಅಯ್ಯೋ, ಯಾಸದಿ ಫೋನ್ ಮಾಡಿದ್ಲು ಕಣ ಸೈತ್ರಕ್ಕ, ಬತ್ತೇಳಿ ಕಣವ ಅಂತ. ಅದಕ್ಕೆ ಬಂದ್ಬಿಟ್ಟೆ ಓದ್ಲಂತೆ ಹೊಡ್ಕೊಂಡು. ನಮ್ಮ ಹೊಟ್ಟೆಲ್ ಬಂದಿದ್ಲ. ಹ್ಞೂ, ಹೊಲ್ತಂದು ಹೋಯ್ತಿದ್ಲಲ್ಲ, ಸುಮಾರು ಹತ್ಕೊಂಡು ಕೂತ್ಕೊಂಡು ಮಾತಾಡ್ತಿದ್ಲು. ಆಮೇಲೆ ಅವಳು ಬಂದು ನಾನು ಬಂದೆ. ಬಂದು ಮನೆಗೆ ಬಂದ್ಲಲ್ಲ, ಬಂದ್ಲಾ? ನಾನು ಇತ್ತಿತ್ತಿಲ್ಲ. ಎಲ್ಗೋಗಿದೆ ಯಾವ್ರಿ? ಆಲೆ 1 ಗಂಟೆ ಆಗಿತ್ತು. ಬಕ್ಕಲ್ಲಿ ಟಮಟೆ ಹಣ್ಣು ಕುಯ್ಕೋಬೇಕು ಅಂದ್ಬಿಟ್ಟು ಕರ್ಲ, ಅಲ್ಗೆ ಹೋಗಿದೆ. ಟಮಟೆ ಹಣ್ಣು ಕುಯ್ಯಕ್ಕೆ ಹೋಗಿದೆ. ಬಂದ್ಲುಕ ಸುಮ್ಕಿರ್ ನೀನು ಸೊಸೆ. ಸರಿ ಕನಕ, ಹೋಯ್ತೀನಿ. ಅಯ್ಯೋ ಕುತ್ಕೋ, ಅದೇ ಕೊಯ್ತೀನಿ ಅನ್ನಕ್ ಬಂದಾಗ ಇಲ್ಲ ಕಂಡಲ್ಲ ನೀನು, ಅದಕ್ಕೆ ಬಂದೆ. ಕ್ಯಾಪಲ್ಲ ಹಿಂಗೆ ಊದ್ಕೊಂಡಂಗೆ ಅದಲ್ಲಕ್ಕ ಇನ್ನುವೇ. ನೋಡಕ್ಕ ನೋಡು, ತಪ್ಪು ಮಾಡ್ಬಿಟ್ಟು ಬೇಕಾದ್ರೆ ಹೊಡ್ಸ್ಕೊಂಡ್ರು ಅಂತಾರೆ ಲೆಕ್ಕ. ತಪ್ಪು ಮಾಡ್ದಾನೆ ಏನೋ ಮಾಡ್ದಂಗೆ ಹಿಂಗೆ ಹೊಡ್ದನಲ್ಲಕ್ಕ ಹಿಂಗೆ ಮುಂಡೆ ಮಗ. ಅವ್ನ ಕೈ ಕಾಲ್ಸೋದಾಗ ಅವ್ನಿಗೆ ಬರ್ಬಾರ್ ಬಂದಾಗ ಅವ್ನ ಹೆಣವನ್ನ ಆಯ್ತಿನ, ಅವ್ನ ಹೆಣ ಊರಿಗೆ ಊರ್ ಬಾಗಿಲ್ಗೆ ಊರ್ ಬಾಗಿಲು ಕಟ್ಟ ಸಿಗದಿ. ನನ್ನ ಮಗನಿಗೆ ಬುದ್ಧಿ ಇಲ್ಬಕ್ಕ? ನನ್ನ ಮಗನಿಗೆ ಕಂಡವ್ರ ಮತ್ತೆ ಕಟ್ಕೊಂಡು, ಕಂಡವ್ರ ಹೇಳಿಕೆ ಮತ್ತೆ ಕಟ್ಕೊಂಡು ಈ ಥರ ಆಡ್ತಾನಲ್ಲ ಸರಿಯಾಕ? ಹಾಂ, ಬೀಗ್ತಿ ಬಂದ ತಕ್ಷಣ ಮಕ್ ಮಂಗ್ಲಾರ್ತಿ ಮಾಡ್ಬೇಕಾಗಿತ್ತ? ಏನೇ ಯಾರ ಮಗ ಸೀಮ್ಗಿಲ್ ಬೀಗ್ತಿ ಸಿಕ್ಕಿದಳು ನನಗೆ? ಹಾಂ, ಏನಕ್ಕ ಹಿಂಗೆ ಆದ್ರೆ ಮನೇಲಿ ಹೆಂಗೆ ಹೇಳು ಮತ್ತೆ? ಅಯ್ಯೋ ಸುಮ್ಕಿರಕ, ಅತ್ತಾಗ ಏನು ಮಾತಾಡಕ್ ಹೋಗ್ಬೇಡ. ಇನ್ನೇನು ಮಾಡಿ ಇನ್ನೇನು ಮಾಡಿ ಅಲ್ಲ ಕನಕ, ಹೊಸಿ ಅರ್ಥ ಮಾಡ್ಕೋಬೇಕು. ಅಯ್ಯೋ ಸುಮ್ಕಿರು, ಗಂಡಲ್ವ ಹೊಡೆದ್ರು ಹೊಡಿಲಿ, ಇನ್ನೇನು ಮಾಡಿ? ಹೊಡಿಬೇಕು ಅಂದ್ಬಿಟ್ಟು ಹೊಡೆ ಅಂತದ್ದು ಏನಕ್ಕ? ಯಾಕಕ್ಕ ಹೊಡ್ದನ ನನಗೆ? ಅವ್ನು ಹೊಡಿಬೇಕು ಅನ್ನೋದು ಏನಿದ್ದದು ಹೇಳು ಮತ್ತೆ ನೀನೇ. ಏನಿದ್ದದು ಅವ್ನ ಕೈ ಹೊಡ್ಸ್ಕೊಂತ ಹಣೆ ಬರ ನನಗೆ ಏನು ಬಂದಿದ್ದದು? ನಾನು ಯಾಕೆ ಹೊಡ್ಸ್ಕೊಳ್ಳನೆ? ಯಾಕಕ್ಕ ಹೊಡ್ಸ್ಕೊಳ್ಳನೆ ಹೇಳಕ್ಕ ನೀನೇ? ಹೊಡ್ಸ್ಕೊಳ್ಳಂತ ತಪ್ಪು ನಾನು ಏನು ಮಾಡಿದನು? ಅವ್ನ ಕೈಲಿ ಹೊಡ್ಸ್ಕೋಬೇಕಾ ನಾನು? ಹೊಡ್ಸ್ಕೋಬೇಕಾ ಸಾವಿತ್ರಕ್ಕ ಹೇಳ್ತೀಯಲ್ಲ ನೀನು? ನಾನು ಯಾಕಕ್ಕ ಹೊಡ್ಸ್ಕೊಳ್ಳನೆ? ಏನಿಲ್ಲ ಎಂತಿಲ್ಲ, ಯಾವ್ದಾರು ಒಂದು ಯಾವ್ದು ಸಿಕ್ತು ಅಂದ್ಬಿಟ್ಟು ಇವನು ಹಿಂಗೆ ನನಗೆ ಹೊಡೆದ್ನಲ್ಲ ಇವನು. ಉದ್ಧಾರ ಅದಾನ ಇವನು, ಉದ್ಧಾರ ಅದಾನ ಸಾವಿತ್ರಕ್ಕ ಹೇಳ್ತೀಯಲ್ಲ? ಯಾವುದೇ ಕಾರಣಕ್ಕೂ ಇಲ್ಲ ಕನಕ, ಯಾವುದೇ ಕಾರಣಕ್ಕೂ ಅವ್ನು ಉದ್ಧಾರ ಆಯ್ಕಿಲ್ಲ. ನನ್ನ ಮೇಲೆ ಕೈ ಮಾಡಿದ್ರೆ ಅವ್ನಿಗೆ ಉದ್ಧಾರ ಅದಾನ ಅವನು? ಹಾಂ, ಹೇಳ್ತೀಯಲ್ಲ ನೀನು? ಎಷ್ಟು ಬೇಜಾರು ಮಾಡ್ದಕ್ಕ ನನ್ನ ಮಗ. ಅವಳು ಇದ್ರೆಷ್ಟು ಹೋದ್ರೆಷ್ಟಕ್ಕ, ಬೀಗ್ತಿ ಹೊಂಟೋದ್ಲು ಅಂದ್ಬಿಟ್ಟು ಅವ್ನು ನನ್ನ ಮೇಲೆ ಕೈ ಮಾಡಬೇಕು ಅಂತ ಏನಿದಕ್ಕ? ಏನಿದದು ಹೇಳು ಮತ್ತೆ. ಯಾಲ್ ಕಂಬ್ಲಿನ ಹಂಗಂತಿದ್ಲು, ಮಕ ಊದ್ಕ ಕೂತದಲ್ಲಮ್ಮ, ಕೆಂಪ್ ಕೆಂಪಾಗದಲ್ಲ ಅಂತ. ಈಗ ನಿನ್ನ ಬೈಲು ಅದೇ ಬತ್ತು. ಹಾಂ, ಅಷ್ಟು ಮಟ್ಕ ಅಂತದಲ್ಲ ಜನ ಏನನ್ನಕ್ಕಿಲ್ಲ ಏನನ್ನಕ್ಕಿಲ್ವಕ್ಕ? ಈ ಥರ ಬುದ್ಧಿ ಕಲ್ತಾನ ಸರಿಯಾ? ಬರ್ಲಿ, ನನ್ನ ಮಗಳು ಒಪ್ಪಿಸ್ತೀನಿ ಒಪ್ಪಿಸ್ತೀನಿ, ಸುಮ್ಕಿರು, ಬರ್ಲಿ ಅವಳು. ಹೊಡಿಬೇಕು ಅಂತ ಏನು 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 ಕಂಡು ಹೊಡ್ದ ಕೇಳ್ತೀನಿ ನಾನೇ. ಕೇಳವಾ ಇಲ್ಲ ನೀನು ಕೇಳಿದ್ರೆ ನಾನು ಕೇಳೋಣ ಅಂತೀನಿ. ಅಯ್ಯೋ ಅಪ್ರೂಪ್ತ ಮಗಳು ಮನೆಗೆ ಬರ್ತಾಳೆ, ಸುಮ್ಕಿರು ನೀನು. ಅದು ಇದು ಅಂತ ಏನೇನೋ ತಲೆ ತುಂಬಿಟ್ಟು ಎಣ್ಣ ತಲೆಗೆಡ್ಸ್ಬೇಡ, ಸುಮ್ಕಿರಕ್ಕ, ಸುಮ್ಕಿರು ತೆಗೆ. ಸುಮ್ಮನಿರೋದಲ್ಲ ಕನ್ ಸಾವಿತ್ರಕ್ಕ, ನಮಗೆ ಅಷ್ಟೇ ಮನ್ಸು ನೋಯ್ತದೆ. ಅವಳು ಯಾವಳ ಗುರ್ಸಟಿ ಬಂದ್ಲು ಬಂದೋಳು ಹಿಂಗೆ ಜಗಳ ತಂದಾಕ್ಬೇಕು ಅನ್ನೋದು ಏನಿತ್ತು? ಉಣ್ಣಕ್ಕೆ ಹೋಗಿದ್ಲ ನನ್ನ ಮಗನ ಹೋಟ್ಲತಕ್ಕೆ. ಎಷ್ಟು ಬಂಡವಾಳ ಹಾಕಿದ್ಲು ಮೈಯ ಹೋಟ್ಲ ಓಪನ್ ಮಾಡ್ತಾನೆ ತಡಿಗೆ ಒಂದು 50,000 ಲಕ್ಷ ಕೊಡೋದಂತ ಕೊಟ್ಟಿದ್ಲ. ಆ ಮುಂಡೆಯಿಂದ ಬಂದು ಬಂದಾಗೆಲ್ಲ ಹಿಂಗೆ ಕಣ ಸಾವಿತ್ರಕ್ಕ, ಬಂದು ಬಂದಾಗೆಲ್ಲ ಹಿಂಗೆ ಏನೇನಾರು ಕಿತಾಪತಿ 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 ಹೊಸಿ ಕಿತಾಪತಿ ಎಲ್ಲ ಮಳ್ಳಿ ಮಳ್ಳಿ ಹಂಗೆ ಇಟ್ಕೊಂಡು ಕಿತಾಪತಿ ತಂದು ಮಾಡ್ಬಿಡ್ತಾಳೆ ಲೋಪರ್ ಗುರ್ಸಟ್ಟಿ. ಸುಮ್ಕಿರು, ತಲೆ ಕೆಟ್ಟೋದಂಗಾಯ್ತು ನನಗೆ. ಅವಳು ಬತ್ತು ಅಂದ್ರೆ ಇದಕ್ಕೆ ನನಗೆ ಮನೇಲಿ ಇಲ್ದವನೇ ತಂದು ಮಾಡ್ತಾಳೆ ಅಂತ ಲೋಪರ್ ಮುಡಿ. ಅದಕ್ಕೆ ತಾನೇ ಸೊಸೆಯರು ಇಬ್ಬರು ಇಟ್ಕೊಂಡು ಒಬ್ಬರು ಇಟ್ಟಿಗ್ತಾನೆ ಹೋಗಿರೋದು. ಇವಳು ಬುದ್ಧಿ ಕಟ್ಕೊಂಡು, ಇವಳು ಬುದ್ಧಿ ನೋಡ್ಕೊಂಡೆ ಹೋಗಿರೋದು, ಇವ್ಳು ನಾಯಿ ಬುದ್ಧಿ ನೋಡ್ಕೊಂಡೆ ಕನಕ ಹೋಗಿರೋದು. ಸುಮ್ಕಿರು. ಅವ ಅಮ್ಮ ಏನು ಮಾಡಕ್ ಬಂದಿದ್ಲು? ಸುಮ್ನಿರಕ, ಸುಮ್ನಿರೋದಲ್ಲ ಕನಕ. ಇವತ್ತು ನೋಡಕ, ಇವತ್ತು ನೋಡಿ ಯಾವ ಥರ ನನಗೆ ಹೊಡೆದು ಕೆಪರ ಉದಿಸಿದನೋ ಅವನು ಅಂತ. ಅವಳಿಂತ ಇಷ್ಟೆಲ್ಲ ಆಗಿದ್ದು. ಬೋಯ್ರಿ ಬೋಯ್ರಿ, ಅದು ಎಷ್ಟು ಬೊಯ್ಬೇಕು? ನಿಮ್ಮ ಮನೆಗೆ ಬಂದಿದ್ದ ತಪ್ಪಿಗೆ ನಮ್ಮ ಅವ್ವನ್ಗೆ ಚೆನ್ನಾಗಿ ಉಗಿರಿ, ಯಾಕಡೆ ತಗೊಂಡು ಹೊಡೀರಿ ನೀವು. ಏನ್ಲೇ ಏನು ಅದೇನು ಇಷ್ಟ ಕಂಡು ಮಾತಾಡ್ತೀರಲ್ಲ, ಮಾತಾಡಿ ಅಂದೆ. ಇನ್ನೇನು ಏನು ಮಾತಾಡ್ತಿದ್ದೆ ನಾನು? ನಾನು ಯಾವ್ದೋ ಸುದ್ದಿ ಮಾತಾಡ್ತಿದ್ದೆ.
ಬೇರೆ ಯಾವ್ದೋ ಸುದ್ದಿ ಕಾಣ ಸುಮ್ಕಿರ್ ಕೆಂಪಿ. ಯಾಕಂತ ಸಾವಿತ್ರಮ್ಮ, ನಂಗೆ ಕಿವಿ ಕೇಳಕ್ಕಿಲ್ವಾ? ಹಾಂ, ಕಿವಿ ಕಣ್ಣು ಕೇಳ್ದಂಗೆ ಆಗಿದ್ದಾವ, ಕಣ್ಣು ಕಾಣ್ದಂಗೆ ಆಗಿದ್ದಾವ. ಹಂಗೇನಾರ ಆಗ್ಬಿಟ್ರೆ ಇರ್ತಾವು. ಓಸಿ ಚಂದಲ್ಲ ಮಾತ್ರ. ಏನಿಗೆ ಮಾತಾಡ್ತಿದ್ದಿಲ್ಲ? ನಾನೇನಂದೆ? ಸಾವಿತ್ರಕ್ಕದ ಯಾವುದೋ ಸುದ್ದಿ ಒಪ್ಪಿಸ್ತಿತ್ತು, ಅದಕ್ಕೆ ಹಂಗಂದೆ. ಓ, ನನಗೂ ಕೇಳಿಸ್ಕೊಂಡೆ. ನಮ್ಮ ಅವ್ವನಿಗೆ ಗುರ್ಸಟಿ ಹಂಗೆ ಹಿಂಗೆ ಅಂತ ಮಾತಾಡ್ತಿರಲ್ಲ, ಯಾರು ನೋಡಿದ್ರಿ? ಯಾರನ್ನ ಮಾಡ್ಕೊಂಡಿದ್ದಾಳೆ ನಮ್ಮವ್ವ? ಏನಂಗೆ ಮಾತಾಡೋದು ನೀವು? ನೀವೇ ಸರಿ ಮಾತು ಕಲ್ತಿರೋದು, ಯಾರಿಗೂ ಗೊತ್ತಿಲ್ಲ ಮಾತು ಕಲ್ತಿರೋದು. ಯಾರಿಗೂ ಮಾತಾಡೋಕೆ ಬರೀಕಿಲ್ವಾ? ಯಾರಿಗೂ ಬರ್ದೋದು ಮಾತು ನಿಮಗೆ ಬರೋದು. ಏನಂಗೆ ಮಾತಾಡೋರು? ಏನಂಗೆ ಮಾತಾಡೋರು? ಸರಿ ಸಾವಿತ್ರಕ್ಕೆ ಇವ್ರು ಮಾತಾಡೋ ಮಾತು. ನಮ್ಮ ಅವ್ವ ಏನು ಮಾಡಕ್ ಬಂದಿದ್ಲು? ಅಯ್ಯೋ ಸುಮ್ಕಿರ್ ಮಗ, ಆಯ್ತು ಸುಮ್ಕಿರು. ನಾನು ನಿಮ್ಮ ಅವ್ವನ ಸುದ್ದಿ ಮಾತಾಡಿಲ್ಲ, ನಿಮ್ಮ ಅವ್ವನ ಸುದ್ದಿ ನಾನೇ ಮಾತಾಡನೆ? ನಿಮ್ಮ ಅವ್ವನ್ಗೆ ಹೆಸ್ರು ಮಾತಾಡ್ದೆ ನಾನು. ಹಳಿ ಮೈಂಗೆ ಎಷ್ಟು ಬಂಡವಾಳ ಕೊಟ್ಟಿದ್ಲು ಹೋಟ್ಲು ಮಾಡಕ್ಕೆ ಅಂದ್ರೆ ಇನ್ಯಾವ ಹಳಿ ಮೈಂಗೆ ಇನ್ಯಾವತ್ತೆ ಮಾಡ್ಕೊಡ್ಬೇಕಾಗಿತ್ತು? ನಂಗೆ ಅಷ್ಟು ಗೊತ್ತಾಕಿಲ್ಲ ಅನ್ಕೊಬಿಟ್ಟಿದ್ದೀರಾ? ಏನು ನಿಮ್ಮ ಮಾತನ್ನ ವರ್ಷ ಗೊತ್ತಾಕಿಲ್ಲ ಅನ್ಕೊಬಿಟ್ಟಿದ್ದೀರಾ? ಏನಂಗಂತಿದ್ರೆ ನೀವು ಹೋಗಿ 12 ವರ್ಷ ಇದ್ದೆ ನನ್ನ ಮಗಳ ಮನೇಲಿ, 12 ವರ್ಷ ಇದ್ದೆ ನಾನು ಅಂತ ಅಂತೀರಲ್ಲ, ಹಂಗೆ ತಾನೇ? ನಮ್ಮ ಅವ್ವ ಬಂದು ಒಂದು ದಿವಸ ಇರಕ್ಕೆ ನಿಮ್ದಿಲ್ಲ, ಬರೀ ಅದು ಇದು ಅಂತ ಬರೀ ನಿಮ್ದು ಇದೆ ಆಗೋಯ್ತಲ್ಲ ನಿಮ್ಮದು. ಇದೊಳೆ ಸರಿ ಆಯಿತು. ಏನೀಗ ಮಾತಾಡ್ದಕ್ಕಲ್ಲೇ ಮಾತಾಡ್ದೆ ಏನೀಗ? ಇವತ್ತು ನಿಮ್ಮ ಮೌನಿಂದ ಕ್ಯಾಪಲ್ ಕೊಡ್ಸ್ಕೊಂಡಲ್ಲ ನಾನು, ನಿಮ್ಮ ಮಾವ ಹೊಡ್ದು ಕ್ಯಾಪಲ್ ಊದಿಸಲ್ಲ ನನ್ನ ಕಷ್ಟ ಯಾರಿಗೆಲ್ಲ ನಾನು ನೋಡಿ ಎಷ್ಟು ಗಾತ್ರ ಊದ್ಕೊಂಡಿತ್ತದು. ಓ ನಮ್ಮ ಅವ್ವ ಹೇಳಿದದ ಹೇಳ್ಕೊಟ್ಟಿದ್ದದ ಹೊಡೀರಿ ಬಡೀರಿ ಅಂದ್ಬಿಟ್ಟು ನೀವೇನೇನೋ ಮಾತಾಡ್ಬಿಟ್ಟು ನೀವು ಹೊಡ್ಸ್ಕೊಂಡ್ರೆ ನಾವು ಜವಾಬ್ದಾರಿ ಹಾಕದದ, ನಮ್ಮ ಅವ್ವ ಜವಾಬ್ದಾರಿ ಹಾಕದದ? ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದೀರಿ ನೀವೇ. ಓ ಪರವಾಗಿಲ್ವಲ್ಲ. ఏంದೆ ಏನ್ ರಾಗ ಹೇಳ್ದೆ ನೀನು? ಈ ರಾಗಗೀಗ ಎಳೆ ಆಟವ ಅಂತ ಇಟ್ಕೊಬೇಡ ನೀನು. ಏನೀಗ ಏನು ಅಂತ ನಿಮ್ದೇನು ನಿಮ್ದೇನು ಅಂತ ಹೇಳ್ತಾರ ನಾನು. ನಮ್ಮ ಅವ್ವನ ಸುದ್ದಿ, ನಮ್ಮ ಅಪ್ಪನ ಸುದ್ದಿ, ನಮ್ಮ ಮನೆಯವ್ರ ಸುದ್ದಿ, ನಮ್ಮ ಅಕ್ಕ ತಂಗಿಯರ ಸುದ್ದಿ, ನಮ್ಮ ನಾದ್ನೀರ್ ಸುದ್ದಿ, ನನ್ನ ತಮ್ಮದಿರ್ ಸುದ್ದಿ ಎಲ್ಲ ನಿಮ್ಗೆ ಯಾಕೆ? ಇವು ಸೊಸೆಯರು ಮಾಡ್ದಾರ ಇರ್ಲಿ ಬಿಡಿ, ಮಾಡ್ಲಿಲ್ಲ ಅಂದ್ಬಿಟ್ಟು ಏನು ಬೀದಿಲಿ ನಿಂತಿದಾರ? ಇಲ್ಲ ನಿಮ್ಮ ಮನೆಗೆ ಬಂದು ಅನ್ನ ಮಾಡ್ಕೊಂಡು ಹೆಸ್ರು ಬಂದಿದಾರೋ? ಇಲ್ಲ ನಮ್ಮ ನೋಡ್ಕೊಳ್ರವ ನಮ್ಗೆ ಗೊತ್ತಿಲ್ಲ ಅಂದ್ಬಿಟ್ಟು ನಿಮ್ಮ ತಗ ಬಂದು ಕೂತಿದಾರ ನಮ್ಮ ಅವನು ನಮ್ಮ ಅಪ್ಪನವೇ? ನಮ್ಮ ಅವ್ವ ಅಪ್ಪನ ಸುದ್ದಿ ಯಾಕೆ ನಿಮಗೆ ಯಾಕೆ ಮಾತಾಡಬೇಕು ಅಂತ ಮಾತಾಡಕ್ಕೆ ಕೂಡ್ದು ನೀವು. ನಾನುವೇ ಓಲಿ ಓಲಿ ಅಂತ ಸುಮ್ಮನಿರತ್ಕ ಎಷ್ಟು ದಿವಸ ಕಂಡು ಸುಮ್ಕಿರ ನೀವು ಆಡದ ಆಟ ನೋಡ್ಕೊಂಡು ನೋಡ್ಕೊಂಡು. ನಮ್ಮ ಅವ್ವನ ಸುದ್ದಿ ಮಾತಾಡಬೇಕು ಅಂದರೆ ಏನು ಮಾತಾಡೋದು ನೀವು? ಯಾಕೆ ಮಾತಾಡಬೇಕು? ಏನು ಕಷ್ಟ ಸುಖ ನೋಡಿದ್ದೀರಾ ನಮ್ಮ ಅವ್ವಂದ? ಇಲ್ಲ ಹಿಂದೆ ಮುಂದೆ ಯಾರು ಸಹಾಯ ಮಾಡಿದ್ದೀರೋ? ಅವ್ರಿಗೂ ನೀವು ಸಹಾಯ ಮಾಡಿಲ್ಲ, ನಿಮಗೂ ಅವ್ರು ಸಹಾಯ ಮಾಡಿಲ್ಲ. ಏನಂತೆ ಏನೀಗ? ಓ ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದೀರಿ ನೀವೇ. ಇತ್ತಿತ್ತ ಬಾ ಅಂದ್ರೆ ಇದು ಮನೇನ ಕಿತ್ಕೊತಿದ್ರಂತೆ ಹಂಗೆ. ನಾವೇನೋ ಗೌರವ ಕೊಡಬೇಕು ಗೌರವ ಕೊಡಬೇಕು, ವಯಸ್ಸಾಗದೆ ಅಯ್ಯೋ ಗೌರವ ಕೊಡೋದ ಅಂತ ನಾವು ಅನ್ಕೊಂಡ್ರೆ ನೀವೇನು ಅತ್ತಿಯಾಗಾಡೋದು ನೀವು? ಏನು ನಮ್ಮ ಅವ್ವನ ಸುದ್ದಿ ಮಾತಾಡೋದು ನೀವು? ಗುರ್ಸಟಿ ಅಂತೀರಲ್ಲ, ಯಾರನ್ನ ಮಾಡ್ಕೊಂಡಿರೋದು ನೋಡಿದ್ದೀರಿ ನೀವು? ಹಾಂ, ಯಾರನ್ನ ನೋಡಿದ್ದೀರಿ ನೀವು? ಇವೆಲ್ಲ ಮಾತುಗಳು ಸರಿಯಾ? ನೀವು ನೀವು ಮಾತಾಡ್ತೀರೋ ಸರಿಯಾ ಹೇಳಿ? ಓ ಪರವಾಗಿಲ್ಲ, ನೀವು ಸುಮಾರಾಗಿ ಮಾತಾಡ್ತೀರಿ. ಅಯ್ಯೋ ಕೆಂಪಿ ಸುಮ್ಕಿರವ, ಅಯ್ಯೋ ಸುಮ್ನಿರು, ಅವಕ್ಕೆಲ್ಲ ಹಿಂಗೆ ತಲೆಗೆಡ್ಸ್ಕೊಂಡ್ರೆ ಆತದ ಮಗ, ಸುಮ್ನಿರು. ಅಯ್ಯೋ ಮನೆ ಮೇಲೆ ಒಂದು ಮಾತು ಬರ್ತದೆ ಹೋಯ್ತದೆ, ಹಂಗನಿಲ್ಲ ಕಣ್ ಸುಮ್ಕಿರವ. ಅಕ್ಕ ನೋಡು ಯಾವ ಥರ ಬಾಯ್ ಕಡಿಸ್ತಿದಾಳು ಅಂತ, ಯಾವ ಥರ ಬಾಯ್ ಕಡ್ಸಲ್ ನೋಡವ. ಏನು ಬಾಯ್ ಕಡ್ಸೋರು? ನಿಮ್ಮ ತಕ್ಕನಾಗ ನಾವು ಇವಿ. ಹಾಂ, ನಮ್ದೇನು ಆಮೇಲೆ ಕುತ್ಕೊಂಡು ತಿಂತೀರ, ನಿಮ್ಮ ಮನೆಗೆ ಸೇರ್ತಾವೆ ನನಗೆ ನಾವು ಗೇಯ್ಕೊಂಡು ತಿಂತಿರೋದು. ಏನು ನಿಮ್ಮದು ಏನು ಅಂತ? ಓ ಏನು ನೀವು ಮಾಡಬಾರ್ದು ಮಾಡಿದ್ದೀರಾ? ಏನು ಕಾಸಿನ ಸರ ಮಾಡಿಸಿದ್ದೀರಾ? ವಾರ ಜುಮ್ಕಿ ಮಾಡಿಸ್ಕೊಟ್ಟಿದ್ದೀರಾ? ಇರೋಳಬಳು ಸೊಸೆ ಅಂದ್ಬಿಟ್ಟು ಏನು ಮಾಡಿದ್ದೀರಿ ನೀವು? ತೀಟ್ ಬಂದಿದ್ದದ ನಂಗೆ ಮಾಡೋಕ್ಕೆ, ನಾನೇ ಮಾಡೋದು ನಿನಗೆ? ಹೋಗಿ ಮಾಡಿಸ್ಕೋಗು, ನಿಮ್ಮ ಅಪ್ಪನಟ್ಟಿಲ್ ದುಡ್ಡಿಲ್ವಾ? ಮಾಡಿಸ್ಕೋಗು. ಅವ್ರ ತವ ಯಾಕೆ ಮಾಡ್ಸ್ಕೊಳಕ್ಕೆ ಹೋಗೋದು ನಾನು? ಅವ್ರ ತವ ಯಾಕೆ ನಂಗೆ ತೀಟೆ ಬಂದಿದ್ದ ಅವ್ರ ತಕ ಹೋಗಿ ಮಾಡಿಸ್ಕೊಳಕ್ಕೆ? ನೀವು ಸರಿಯಾಗಿ ಹೇಳ್ತಾ ಇದ್ದೀರಿ ಬಿಡಿ. ಈಗ ಏನೀಗ ನಿಂದು? ಏನು ಜಗಳಾಡಕ್ಕೆ ಅಂತಾನೆ ಬಂದಿದ್ಯಾ ನೀನು? ಓ ಸರಿ ಕಲೆ, ನಿಮ್ಮ ಅವನಿಂದ ಇವತ್ತು ನಮ್ಮ ಮನೆಯೊಳಗೆ ಜಗಳ ಹತ್ಕತ್ತಲ್ಲ. ನಿಮ್ಮ ಅವ್ವ 4 ದಿವಸ ಇರ್ತೀರಿ ಅಂದ್ಬಿಟ್ಟು ನಿಮ್ಮ ಅವನ ಕುಟ್ಟಿ ಹೇಳೋದಂತಲ್ಲ, ಇರ್ಬೇಕು ತಾನೆ.
ಇರ್ದಾನೆ ಯಾಕೆ ಎದ್ದು ಓಡೋದ್ಲು? ಯಾಕೆ ಓಡಬೇಕಾಗಿತ್ತು? ಸರಿ, ಅವ್ರ ಇಷ್ಟ, ಇದ್ರ ಇರ್ತಾರೆ, ಹೋದ್ರು ಹೋಯ್ತಾರೆ. ಅದನ್ನ ಕಟ್ಕೊಂಡು ನಿಮ್ಗೆ ಹೇಳಿ ಕೇಳಿ ನಾನು ನಾನು ನಿಮ್ಮ ಹೇಳ್ದಂಗೆ ಕೇಳೋದಲ್ದಾನೆ ನಮ್ಮ ಅವನು ಕೇಳ್ಬೇಕಾ, ನಮ್ಮ ಅಪ್ಪನು ಕೇಳ್ಬೇಕಾ? ನಾನು ಹಿಂದೆ ಮುಂದವರೆಲ್ಲ ಕೇಳ್ತಾರೆ ಸುಮ್ಕಿರಿ ನಿಮ್ಮನ್ನ, ನೀವು ಹೇಳ್ದಂಗೆ ಕೇಳ್ತಾರೆ ಅವರು. ಓ ಒಳ ಪರ್ವಲ್ವಲ್ಲ, ನೀವೇ ಇತ್ತಿತ್ತ ಬಾರಿ ಇದು ಮನೇಲಿ ಕಿತ್ಕೊತಿದ್ದೀರಿ. ಕೊಟ್ಟಿದ್ದೆಲ್ಲ ಬಿಲ್ಡಿಂಗ್ ಅದನ್ನ ಕಿತ್ಕೊತೇವ್ನಿ ನಿಂತಾವು. ಕೂತ್ಕೋ ಬಾಯಿ ಮುಚ್ಕೊಂಡು, ಜಾಸ್ತಿ ಮಾತಾಡ್ಬೇಡ. ಓ ಒಳ್ಳೆ ಚೆನ್ನಾಗಿ ಮಾತಾಡ್ತಿ ಕಲೆ. ಮತ್ತು ನಿಮ್ಮ ಅವನ ಕುಟಕ್ಕೆ ಉಣ್ಣ ಕೇಳದ್ಲ? ಯಾಕೆ ಹೇಳಿದ್ಲು ನಿಮ್ಮವ್ವ? ಯಾಕೆ ಹೇಳ್ಬೇಕಾಗಿತ್ತು? 4 ದಿವಸ ಇರ್ತೀನಿ ಅಂದ್ಬಿಟ್ಟು 4 ದಿವಸ ಇರ್ತೀನಿ ಅಂದಮೇಲೆ ಇರಬೇಕಾಗಿತ್ತು. ಯಾಕೆ ಹೋದ್ಲವಳು? ಓ ಅತ್ತೆ ಬಂದಿದ್ಲೇನೋ ಇಲ್ಲಿ ಜಗಳ ತಂದು ಮಾಡ್ಬಿಟ್ಟು ಹೋಗಕ್ಕೆ, ಯಾಕೆ ಚೆನ್ನಾಗಿದಾರು ಅಂತ ಮಳ್ಳಿರಂಗೆ ಆಡ್ಕೊಂಡು ಗೆಲ್ಸ್ಬಿಡ್ತೀನಿ ಮರುವದಿ ನಿಮಗೆ. ಅದೇ ಈಗ ಸರ್ ಸರಿಯಾಗಿ ಮಾತುಗಳು ಬಂದ್ಬಿಡ್ತವೆ. ನಾವೇನೋ ಹಿರಿಯರು ಅಂತ ಗೌರವ ಕೊಡೋದಕ್ಕೇನೋ ಏನು ನಮ್ಗೇನು ಮಾತು ಬರ್ದಾನೆ ಇಲ್ಲ, ನಮಗೂ ಮಾತು ಬರ್ತವೆ. ಇಳ್ಸವ ಇಳ್ಸು, ಹೊಡ್ದಿ ಆ ಕಡೆದಲ್ಲಿ ತಕೋ ತಕೋ, ಒಂದು ಜೊತೆ ಚಪ್ಪಲಿ ತಗೊಂಡು ಹೊಡಿ. ನಿಮ್ಮ ಸುದ್ದಿಗಳು ಮಾತಾಡ್ತೀವಲ್ಲ, ನಮ್ಮ ಎಕಡೆ ತಗೊಂಡು ನಾವೇ ಹೊಡ್ಕೋಬೇಕು. ಹೊಡೆದೇ ಬಿಡತ್ತ ನೀನೇ ಹೊಡೆದು ಬಿಡವ ಅಂತ ಹೊಡ್ಸ್ಕೊಳ್ಳೋ ಕೆಲಸ ಯಾಕೆ ಮಾಡ್ಕೋಬೇಕು? ಸುಮ್ ಕುತ್ಕೊಳಕ್ ಹಾಕಿಲ್ವಾ? ಯಾಕೆ ಏನು ನಿಮ್ದು, ಏನು ನಿಮ್ದು ಅಂತ ಏನಿಲ್ಲ. ಈಗ ನೋಡ್ ನೋಡ್ ಸಾವಿತ್ರಕ್ಕ ನೋಡಕ ಹೆಂಗ ಆಡ್ತಾ ಇದ್ದಾಳು? ಓ ಎಲ್ಲರೂ ಆಡ್ತಾರೆ, ನಾನೇ ಆಡ್ದಾನೆ ಇರೋದಂತ ಹೆಂಗೆ ಆಡ್ತಾ ಇದೀಯಾ? ಎಲ್ರು ಕುಟ್ಲುವೆ ನನ್ನ ಸೊಸೆ ಇಂತಿರಿಕ ಮಾತಾಡಕ್ಕಿಲ್ಲ, ಇಂತಿರಿಕ ಮಾತಾಡಕ್ಕಿಲ್ಲ ಅಂತ ಹೇಳ್ಕೊ ಬತ್ತಿದ್ನಲ್ಲ, ಅದಕ್ಕೇನೋ ಅದಕ್ಕೆ ಕಲ್ತ್ಕೊತಾಳು ಇಂತಿರಿಕ ಮಾತಾಡೋದ. ಮಾತಾಡು, ನಿನಗೆ ಒಳ್ಳೇದು. ನಾವು ಮಾತಾಡ್ಬಾರ್ದು, ಗೌರವ ಕೊಡಬೇಕು ಅಂತಾನೆ ನಾವು ಇರೋದು. ಆ ಗೌರವ ತಕೊಳ್ಳಂತ ಯೋಗ್ಯತೆನೂ ಇರ್ಬೇಕು ತಾನೆ. ಇಲ್ಲ ಕದ್ ಬಿಡು, ಯೋಗ್ಯತೆ ಇಲ್ಲ ನನಗೆ, ಇಲ್ಲ ಕದ್ ಬಿಡವೆ. ನೋಡ್ ಸಾವಿತ್ರಕ್ಕ ನೋಡಿ ಅಂತಂತೆ ಮಾತಂದಳು ಅಂತ ಹಿಂಗೆ ಮಾತಾಡೋದು ಕಲಿಬೇಕಲ್ವಾ ಎಲ್ಲವೇ? ಹಿಂಗೆ ಕಲ್ತ್ಕೋಬೇಕನಕ ಎಲ್ಲವೇ? ಸುಮ್ನಿರ್ನಂಗೆ ಕತೆಗೆ ಸುಮ್ನಿರು ಕೆಂಪಿ, ಸುಮ್ನಿರವ ಆಯ್ತು. ಅಯ್ಯೋ ಏನೋ ಪಿತಪಿ ಮಾತಾಡ್ಬಿಡ್ತು, ನೀನು ತಿಳುವಳಿಕಸ್ತಿಯಾಗಿ ನೀನು ಮಾತಾಡೋ ಚಂದವ. ಸುಮ್ಕಿರು, ಹಾಗೆಲ್ಲ ಮಾತಾಡಬೇಡ ನೀನು ಹಿಂತಿರ್ಕೊಂಡು. ಅಲಕನ್ ಸಾವಿತ್ರಮ್ಮ ಮಾತಾಡಕ್ಕೂ ಒಂದು ಲೆಕ್ಕಾಚಾರ ಇರ್ತದೆ. ಪಾಪ ನಮ್ಮವ್ವ ಬಂದು ಎಷ್ಟು ದಿವಸ ಆಗಿತ್ತು? ತಿಂಗಳು 2 ತಿಂಗಳಾಗಿತ್ತು ಅಲೆ ಬಂದು. ಏನೋ ಮಗಳು ನೋಡ್ಬೇಕು ಅನ್ಕೊಂಡು ಆಸೆಯಿಂದ ಬಂದದೆ. ಇವ್ರು ಹೋಗಂಗಲ್ವಾ ನಮ್ಮವ್ವ ಬರೋದು? ಎಲ್ಲ ಮಾತಾಡಿ ಮನ್ಸು ನೋಯಿಸ್ಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ರು ಹೇಳೋರಂತೆ. ಹೋಟ್ಲಲ್ಲಿ ನಾವು ಏನೋ ಉಣ್ಣಕ್ಕಿಲ್ಲ ತಿನ್ನಕ್ಕಿಲ್ಲ ಅಂತ ನಮ್ಮವ್ವ ಕಾಫಿ ಕುಡಿತಾ ಕೂತಿತ್ತಂತೆ. ಹಂಗಂತ ಅನ್ಬೋದಾ? ಅನ್ಬೋದಿ ಮಾತ್ಕೊಳ್ಳಲ್ಲ ನೀವು. ತಿನ್ಲಿ ಬಿಡ್ಲಿ ಕುಡೀಲಿ, ಇವ್ರು ತಿಂದಾರ ಇರ್ಲಿ ಬಿಡಿ, ಇವ್ರಿಗೆ ಅಭ್ಯಾಸ ಇಲ್ಲ ತಿನ್ನಕ್ಕಿಲ್ಲ, ನಮ್ಗೆ ಅಭ್ಯಾಸ ನಾವು ತಿಂತೀವಿ. ಅದಕ್ಕೆ ಇವ್ರು ತಿನ್ನಕ್ಕಿಲ್ಲ ನಾವು ತಿಂದನೇ ಇರೋಕ್ಕಾಗದ. ತಿರುಪ್ತಿಗೆ ಹೋಗ್ಬೇಕಾದ್ರೆ ಚೆನ್ನಾಗಿ ತಿಂದ್ರಲ್ಲ ತಿರುಪ್ತಿಲಿ, ಟ್ರೈನಲ್ಲೆಲ್ಲ ಬೇಕಾದಂಗೆ ಸಿಕ್ಕಿದಾರ ತಗೊಂಡ್ ತಗೊಂಡು ತಿಂತಿದ್ರಲ್ಲ, ಅದು ಹೋಟ್ಲಲ್ವಾ? ಅದು ಹೋಟ್ಲ್ ಮಾಡಿರೋದಲ್ವಾ? ಮನೇಲಿ ಮಾಡ್ಕೊಂಬಂದಿದ್ರ ಚಂದ್ರ ಸಾವಿತ್ರಮ್ಮ ಹಿಂಗೆಲ್ಲ ಮಾತ್ಕೊಳ್ಳಿ ಇವ್ರದ್ದು. ಹಾಂ, ಇಷ್ಟ ಇದ್ರೆ ತಿನ್ನಬೇಕು, ಕಷ್ಟ ಆದ್ರೆ ಬಿಡಬೇಕು. ಇನ್ನೊಬ್ರು ತಿನ್ನೋದಕ್ಕೆ ಕಲ್ಲು ಹಾಕಂಥದ್ದು ಏನಿತ್ತದು? ಯಾಕೆ ಕಲ್ಲು ಹಾಕ್ಬೇಕು ಇವರು? ಓ ನಾನು ನೋಡ್ತೇನೆ, ನೀವು ಅತಿಯಾಗಿ ಹತ್ತತಿಯಾಗಿ ಆಡಿದ್ರೆ ಇವರು ನಮ್ಗೆ ಇಷ್ಟ ಆಗಿಲ್ಲ ಕಣ್ ಸಾವಿತ್ರಮ್ಮ. ನೀವೇನಾರು ಅನ್ಕೊಳ್ಳಿ, ನೀವು ಬೋದರ್ ಸಿಕ್ಕಿಲ್ಲ ಬೇಕಾದ್ರೆ ಬಯಸ್ಕೊತೀನಿ. ನನಗೆ ಇವೆಲ್ಲ ಇಷ್ಟ ಆಗಿಲ್ಲ ನನಗೆ. ನಮ್ಮವ್ವ ಅಪರೂಪದಂಗೆ ಇರೋಳೊಬ್ಳು ಮಗಳು. ಇವತ್ತು ನಾನು ತಮ್ಮದಿರು ನೋಡ್ತಾ ಇಲ್ಲ, ತಮ್ಮದಿರು ಇರ್ತೀರಿ ನೋಡ್ತಾ ಇಲ್ಲ. ಈಗ ನಾನು ನೋಡಲಿಲ್ಲ ಅಂದ್ರೆ ಇನ್ಯಾರು ನೋಡಾರು? ಏನೋ ನಮ್ಮವ್ವನ ನಮ್ಮ ಅಪ್ಪನು ಇಲ್ಲೇ ಬಂದು ಉಂಟ ಕೂತ್ಕೊತಿತ್ತಿಲ್ಲ. ಬಂದಾಗಾರೆ ಒಂದಿವ್ಸ ನೆಮ್ಮದಿ ಕೊಡ್ಬೇಕು ತಾನೆ ಮನ್ಸಿಗೆ. ನೆವೆ ಸೇವೆಯಲ್ಲಿ ಮಾತಾಡೋದು, ಅದು ಮಾತಾಡೋದು, ಇದು ಮಾತಾಡೋದು, ಇವೆಲ್ಲ ಯಾಕೆ ಮಾತಾಡ್ಬೇಕು ಇವರು? ನಮಗೂ ನೋಡಿ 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 ಹುಚ್ಚು ಬಂದಂಗೆ ಆಗ್ಬಿಟ್ಟದೆ. ನಾನೆಲ್ಲ ಮಾಡನೆ ನಿನ್ಗೆ ಹುಚ್ಚು ಬಂದ ನಾನೇನು ಮಾಡನೆ? ಒಳ್ಳೆ ಚೆನ್ನಾಗಿ ಆಡ್ತೀನಿ ನಾನು ಓಲೆ ಅಂತ ಸುಮ್ಮನಿರತ್ಕ. ಓ ಸರಿ ಬಿಡು, ನಿಮ್ಮ ಅವ್ವನ್ ಬರಬೇಡ ನಿಮ್ಮ ಅಪ್ಪನ ಬರಬೇಡ ಅಂತ ಹೇಳಿದಾನ. ಏ ಕರ್ಸು ಕರ್ಸು ಈಗಲೇ ಕೇಳು. ಓ ಯಾವಾಗ ಬರಬೇಡ ಅಂತ ಹೇಳಿದಾನು ಕೇಳ್ತೀನಿ, ಕರೆಸ್ತೀನಿ ಕರೆಸ್ತೀನಿ, ನ್ಯಾಯ ಕರಿತೀನಿ. ನಿಮ್ಗಾರೆ ಅಭ್ಯಾಸ ಆಗೋದಕ್ಕೆ ನ್ಯಾಯ ಮಾಡಿ ಮಾಡಿ ನಮ್ಗೆ ಇಷ್ಟ ಇಲ್ಲ ನಮ್ಗೆ ಇವೆಲ್ಲವ. ಹೊಸ ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಹೋಗಿ. ನಿನ್ ಕೈಲಿ ಎಲ್ಸ್ಕೋಬೇಕು ಬುದ್ಧಿ ಏನೋ ನೀವು ನಿನ್ ಕೈಲಿ ಎಲ್ಸ್ಕೋಬೇಕನವ. ಸುಮ್ನಿರು ಸುಮ್ನಿರು ನಿಂಗಕ್ಕ, ಏ ಸುಮ್ಕಿರು ತಾಯಿ, ಹೋಗು ಎದೆ ನಿನ್ ಬಗ ನೋಡೋಗು ಹೋಗು. ಕೆಂಪಿ ನೋಡ್ ನೋಡ ಕಟ್ಕೊಂಡು ನಿಂತವಳೆ ಹೆಂಗ್ ಬಂದವಳಂತ. ಅಯ್ಯಪ್ಪ ಇಂಥ ಬಾಯ ಈ ಬಾಯ್ ಕಲ್ತಿರೋಳು ಮಳ್ ಮಳ್ಗ ಆದರೆ ಮತ್ತೆ ಮಳ್ ನಾಟಕ. ಓ ಮಳ್ಳಿ ನಾನೇ ಹಿಂದು ಮುಂದೆ ಮಾತಾಡೋದು ನಿಮ್ಮಂಗೆ. ಅವ್ರು ಇವ್ರು ಕುಟ್ಟಿ ಹೇಳ್ಕೊಂಡು ಹೇಳ್ಕೊಂಡು ಒಪ್ಸೋದು ನಾನೇ. ಒಪ್ಸಕ್ಕೆ ಹೋಗಿದ್ನಾ? ಅವಳು ಚೆನ್ನಾಗಿ ಮಾತಾಡ್ತೀಯ ಬಿಡು. ನಾನು ಇಷ್ಟುದ್ದ ಮನೇಲಿ ಏನು ಹೇಳ್ಕೊಳಕಿಲ್ಲ, ನೀನೇ ಹಿಂಗೆ ಮಾತಾಡಿ ನೀನು. ಗೊತ್ತಕಂದ್ ಬಿಡಿ ನಿಮ್ಮ ಬಗ್ಗೆ ಚೆನ್ನಾಗಿ ನನಗೆ. ಹೋಗವ, ಆಯ್ತು, ಹೋಗ್ತಾಯಿ. ಇವತ್ತಿಗೆ ಕೊನೆ ಸಾವಿತ್ರಮ್ಮ, ನೀವು ಇದ್ದೀರಿ ಸಾಕ್ಷಿಗೆ. ಇನ್ನೊಂದು ದಿವಸ ನಮ್ಮ ಅವ್ವನೋ ನಮ್ಮ ಅಪ್ಪನ ಬಂದಾಗ ಅವ್ರಿಗೆ ಏನು ಚುಚ್ಚು ಮಾತಾಡಬೇಕು, ಏನು ಯಾಕೆ ಮಾತಾಡಬೇಕು? ಅವ್ರಿಗೆ ಆಸೆ ಇರಕ್ಕಿಲ್ಲ ನನ್ನ ಮಗಳ ಮನೆಗೆ ಹೋಗ್ಬೇಕು ಅಂದ್ಬಿಟ್ಟು ಬಂದ್ರು ಸಾಕು, ಆಗಲ್ ನೋಡೋದು ಅವ್ರಿಗೆ ಎಷ್ಟು ಹಾಕೋರು ನಮ್ಗೆ ಎಷ್ಟು ಹಾಕೋರು ಅಂತ. ಏನು ಯಾರಿಗೆ ಮೋಸ ಮಾಡ್ಬಿಡ್ತಿದ್ದೆ ನಾನು? ಇಷ್ಟು ವರ್ಷ ಉಣ್ಣಕ್ಕಿಕ್ಕಿಲ್ವಾ ಸಾವಿತ್ರಮ್ಮ? ನೀವು ನಮ್ಮನ್ನು ಊಟ ಮಾಡಿಲ್ವಾ? ನಿಮಗೆ ಬೇರೆ ನಮಗೆ ಬೇರೆ ಅಂತ ಹಾಕಿದಾನ ಹೇಳಿ ನೀವೇ. ಹೊಡೀರಿ, ಯಾಕಡದಲ್ಲಿ ಬೇಕಾದ್ರೆ ಹೊಡ್ಸ್ಕೊತೀನಿ ನಾನು ತಪ್ಪಾಗಿದ್ರೆ. ನಮ್ಮ ಅವನಿಗಿಂತ ಹೆಚ್ಚು ನೀವು. ಅಯ್ಯೋ, ಅದೇ ಯಾಕಂಗಂದಿ ಸುಮ್ಕಿರ ಪಾಪ. ಆ ಥರ ಒಲ್ಲೂರ್ ಬುದ್ಧಿ ನೀನು ಕಲ್ತಿಲ್ಲ ಕಣ. ನಾವೆಲ್ಲ ಉಣ್ಣಕ್ಕೆ ನಿಮ್ಮನೆ ಅಚ್ಚುಕಟ್ಟಾಗಿ ಇಕ್ತೇಕನ್ ಸುಮ್ಕಿರು. ಉಂಡೋಟೆ ಮುಂದೆ ಮಾಡಿಕೊಂಡು ಇಲ್ಲ ಅಂದ್ರೆ ಅದದ. ಇವತ್ತಿಗೆ ಕೊನೆ ಕನ್ ಸಾವಿತ್ರಮ್ಮ. ಇನ್ನೊಂದ್ಸತಿ ಮಾತ್ರ ಇವ್ರು ಏನಾದ್ರು ನಮ್ಮ ಕಡೆ ಬಂದಾಗ ಮುಲ್ಕುದ್ರು ಮಾತ್ರ ಅದೇನು ಕತೆಗಳಾದವು ಗೊತ್ತಿಲ್ಲ. ಅಯ್ಯೋ, ಹೊಡ್ದಾಕ್ಬಿಡ್ತೀಯ ನೀನೇನವ? ಈಗ ಸಾವ್ಕಾರ್ ಗೀತಿ ಆಗಿದ್ದಿ. ನಾ ಕಾಸು ನೋಡ್ತಾ ಇದೆಯಲ್ಲ, ನೀನು ಸಾವ್ಕಾರ್ ಗೀತಿ. ಈಗ ನೀನೇನಾದ್ರು ಅನ್ಸ್ಕೋಬೇಕು. ನಿನ್ನ ಕೈಯಿಂದ ತಂದು ಹಾಕ್ತಾ ಇದೆಯಲ್ಲ ಈಗ ಸಂಪಾದನೆ ಮಾಡಿ, ಅದಕ್ಕೆ ಈಗ ನೀನೇನಂದ್ರು ನಾನು ಅನ್ಸ್ಕೊಂಡಿರ್ಬೇಕು ಅಲ್ವಾ? ಏನಾಗಂತ ಹೇಳಿಲ್ಲ. ಸುಮ್ಮನೆ ಇಲ್ದೋದೆಲ್ಲ ಉತ್ಪತ್ತಿ ಮಾಡ್ಕೊಂಡು ಮಾತಾಡೋದು ಅವಸಿಯೇ ಕಮ್ಮಿ ಮಾಡಿ. ಏನ್ ನೀವೇ ಸರಿ ಎಲ್ಲ ಮಾತು ಕಲ್ತಿರೋರು. ಹೋಗ್ಬಾಗ, ಅಯ್ಯೋ ಹೋಗು, ಆಯ್ತು, ಆಗಿದಾಯ್ತು ಹೋಗಿದಾಯ್ತು, ಹೋಗು. ಅಯ್ಯೋ, ಅದನ್ನೇ ಮಾತಾಡ್ಕೊಂಡು ಕುತ್ಕೊಂಡ್ರೆ ಅದವ. ಹೋಗ್ ನಡಿ ನಡಿ. ನೋಡ್ದ ಸಾವಿತ್ರಕ್ಕ, ನೋಡ್ದ ನಿನ್ ಸೊಸೆ ಮಳ್ಳಿ ಹೆಂಗಿರ್ತಾಳೆ ಅಂದೆಲ್ಲ ನೋಡ್ಕೊ, ಯಾವ್ಯಾವ ಥರದಲ್ಲಿ ಮಾತಾಡ್ತಿದ್ದಾಳು ಅಂತ. ಬಂದಿದ್ಲಲ್ಲ, ಹೇಳ್ಕೊಟ್ಟೋದ್ಲೇನೋ ಹಿಂಗೆ ಮಾತಾಡು ಅಂತ. ಅಕ್ಕ, ಸುಮ್ ಕುತ್ಕೊ ನೀನು, ನೀನೇ ಎಲ್ಲಕ್ಕಿಂತ ಹೆಚ್ಚು. ಸುಮ್ಮನೆ ನಿಂಗಕ್ಕ, ಸುಮ್ಕಿರಕ್ಕ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.